Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರೋಹಿಣಿ ಮತ್ತೆ ಪೂಜಾ ಇಬ್ರು ಮಾತಾಡ್ತಾ ಇರ್ತಾರೆ. ರೋಹಿಣಿ ಮೀನಾ ಹೂ ಕಟ್ಟಿದ್ದು, ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಿದ್ದು ಎಲ್ಲಾನು ಪೂಜಾಗೆ ಹೇಳ್ತಾ ಇರ್ತಾಳೆ. ಸೂಪರ್ ಕಣೆ, ಹೂ ಕಟ್ಟೋದ್ರಲ್ಲಿ ಇಷ್ಟೊಂದು ದುಡ್ಡಿದೆ ಅಂದ್ರೆ ನೀನು ಆರಾಮಾಗಿ ಬಿಸ್ನೆಸ್ ಬಿಟ್ಬಿಟ್ಟು ಹೂ ಮಾರಕ್ಕೆ ಶುರು ಮಾಡ್ಬಿಡ್ಬೋದಲ್ವಾ ಅಂತ ಪೂಜಾ ಹೇಳ್ತಿರ್ತಾಳೆ. ಏ ಇದೆಲ್ಲ ಲಕ್ ಅಷ್ಟೇ ಕಣೆ, ಒಂದ್ಸಲ ಇಂತ ಆರ್ಡರ್ ಸಿಕ್ಕಿರೋದಷ್ಟೇ, ಏನು ದಿನ ಹೀಗೆ ಆರ್ಡರ್ ಸಿಕ್ಬಿಡುತ್ತಾ? ಇಡೀ ಮನೆನ ಮಾರ್ಕೆಟ್ ಮಾಡ್ಕೊಬಿಟ್ಟಿದ್ಲು. ಆದ್ರೆ ನನ್ ಮನ್ಸಿಗೆ ಒಂದು ಸಮಾಧಾನ ಕಣೆ, ಅಷ್ಟು ದುಡ್ಡು ಬಂದ್ರುನು ಒಂದೇ ಒಂದ್ ರೂಪಾಯಿನೂ ಅತ್ತೆ ಕೈಲಿ ಕೊಡ್ಲಿಲ್ಲ ಅವಳು ಅಂತ ರೋಹಿಣಿ ಹೇಳ್ತಾಳೆ. ಅವಳು ದುಡ್ಡು ಕೊಡ್ಲಿ ಬಿಡ್ಲಿ ನಿನ್ಗೇನೆ ಅಂತ ಪೂಜಾ ಕೇಳ್ತಾಳೆ. ಆಲ್ರೆಡಿ ಅತ್ತೆ ಆ ಶ್ರುತಿನ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದಾರೆ. ನಾನೇನೋ ಅಲ್ಪ ಸ್ವಲ್ಪ ದುಡ್ಡು ಕೊಟ್ಟು ಪಾಕೆಟ್ ಮನಿ ಕೊಟ್ಟು ಅವ್ರನ್ನ ಸಮಾಧಾನ ಮಾಡ್ತಾ ಇರೋದ್ರಿಂದ ನನ್ ಮೇಲೆ ಸಾಫ್ಟ್ ಕಾರ್ನರ್ ಇದೆ. ಆ ಮೀನಾ ಏನಾದ್ರೂ ದುಡ್ಡು ಕೊಟ್ಬಿಟ್ಟಿದ್ರೆ ಅವ್ರಿಗೆ ನನ್ ಕತೆ ಅಷ್ಟೇನೆ ಅಂತ ರೋಹಿಣಿ ಹೇಳ್ತಾಳೆ. ಹಾಗಾದ್ರೆ ಈ ಸರ್ಕಸ್ ನಲ್ಲಿ ಚಾವಟಿ ಯಾರ ಹತ್ರ ಇರುತ್ತೋ ಕೋತಿ ಅವ್ರ ಮಾತ್ನ ಕೇಳುತ್ತೆ ಅನ್ನೋ ಹಾಗೆ ಯಾರ್ ದುಡ್ಡು ಕೊಡ್ತಾರೋ ಅವ್ರ ಪರ ನಿಮ್ಮತ್ತೆ ನಿಲ್ತಾರೆ ಅಂತ ಆಯ್ತು ಅಂತ ಪೂಜಾ ಹೇಳ್ತಾಳೆ. 100% ಕಣೆ, ಆ ಮನೆಯಲ್ಲಿ ಸರ್ವೈವ್ ಆಗ್ಬೇಕು ಅಂದ್ರೆ ಆಗಾಗ ನಮ್ಮತ್ತೆಗೆ ದುಡ್ಡು ಕೊಡ್ತಾನೆ ಇರ್ಬೇಕು ಅಂತ ರೋಹಿಣಿ ಹೇಳ್ತಾಳೆ. ಅದ್ ಬಿಡೆ, ಈ PAಗೆ ದುಡ್ಡು ಕೊಡ್ಬೇಕು ಅಂತಲ್ಲ ಕೊಟ್ಟಿಯಾ ಅಂತ ಪೂಜಾ ಕೇಳ್ತಾಳೆ. ಅಯ್ಯೋ ಇಲ್ಲ ಕಣೆ, ಅವನಂತೂ ದಿನಾ ನನಗ್ ಕಾಲ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾನೆ. ಅಷ್ಟು ಸಾಲ್ದು ಅಂತ ಮೊನ್ನೆ ಆ ಬ್ಯಾಂಕ್ ಅವರು ಮನೋಜ್ ಜೊತೆ ಇರ್ಬೇಕಾದ್ರೇನೆ ಇನ್ನೂ ಬಾಕಿ ದುಡ್ಡು ಯಾವಾಗ ಕೊಡ್ತೀರಾ ಅಂತ ಧಮ್ಕಿ ಹಾಕಕ್ ಬಂದ್ಬಿಟ್ಟಿದ್ರು. ಈಗ ನಾನು ಅವ್ರಿಗೂ ಕೊಡ್ಬೇಕು ಕಣೆ, ಎಲ್ರು ಯಾವಾಗ ಕೊಡ್ತೀನೋ ಏನೋ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಲೇ ಇಷ್ಟು ದಿನ ಇಲ್ದೇ ಇರೋರು ಅವ್ರು ಯಾವಾಗ ಬಂದ್ರೆ ಅಂತ ಪೂಜಾ ಕೇಳ್ತಾಳೆ. ಎಲ್ಲ ಕರ್ಮ ಪೂಜಾ, ಪಾಸ್ಟ್ ನಲ್ಲಿ ಮಾಡಿರೋ ತಪ್ಪು ಪ್ರೆಸೆಂಟ್ ನಲ್ಲಿ ನನ್ನನ್ನ ಕಾಡ್ತಾ ಇದೆ ಕಣೆ, ಯಾವಾಗ ಹೇಗ್ ಸಿಕ್ಕಾಕೋತೀನೋ ಅನ್ನೋದೇ ನಂಗೆ ಗೊತ್ತಾಗ್ತಾ ಇಲ್ಲ ಅಂತ ರೋಹಿಣಿ ಟೆನ್ಷನ್ ಮಾಡ್ಕೊಂಡ್ ಕುಂತಿರ್ತಾಳೆ. ಅಷ್ಟರಲ್ಲಿ ಮನೋಜು ಪಾರ್ಲರ್ಗೆ ಎಂಟ್ರಿ ಕೊಟ್ಟು ಎಕ್ಸ್ಕ್ಯೂಸ್ ಮೀ, ರೋಹಿಣಿ ಇದಾರ ಅಂತ ಕೇಳ್ತಾನೆ. ಒಳಗಡೆ ಇದಾರೆ ಸರ್, ಕರಿತೀನಿ ಅಂತೇಳಿ ರಿಸೆಪ್ಷನಿಸ್ಟ್ ಒಳಗಡೆ ಹೋಗ್ತಾಳೆ. ಮೇಡಮ್ ನಿಮ್ ಹಸ್ಬೆಂಡ್ ಬಂದಿದ್ದಾರೆ, ಕರಿತಾ ಇದಾರೆ, ಈಚೆನೆ ವೇಟ್ ಮಾಡ್ತಾ ಇದಾರೆ ಅಂತ ರಿಸೆಪ್ಷನಿಸ್ಟ್ ಹೇಳ್ತಾರೆ. ಅದನ್ ಕೇಳಿದ ರೋಹಿಣಿಗೆ ಬೆಟ್ಟನೆ ತಲೆ ಮೇಲೆ ಬಿದ್ದಂಗ ಆಗ್ಬಿಡುತ್ತೆ. ಈ ಕಡೆ ಮನೋಜು ಹಿಂದೆ ತಿರುಗ್ ನೋಡ್ತಾ ಇದ್ದಂಗೆ ಅಲ್ಲಿ ಶಾಂತಿ ವರ್ಲ್ಡ್ ಅಂತ ಪಾರ್ಲರ್ ನೇಮ್ ಇಲ್ದೇ ಇರೋದ್ನ ನೋಡಿ ತುಂಬಾನೇ ಶಾಕ್ ಆಗ್ತಾನೆ. ಹತ್ರ ಹೋಗಿ ಬ್ಯಾಂಕ್ ಎಲ್ಲ ಕೆಳಗಡೆ ಇಟ್ಟು ಅದನ್ನ ನೋಡಿ ತುಂಬಾನೇ ಶಾಕ್ ಆಗಿ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ನಿಂತಿರ್ತಾನೆ. ಅಷ್ಟರಲ್ಲಿ ರೋಹಿಣಿ ಬಂದು ಮನೋಜ್ ಬೋರ್ಡ್ ನೋಡಿರೋದ್ನ ನೋಡ್ಬಿಡ್ತಾಳೆ. ಇನ್ ಏನಾಗುತ್ತೋ ಅನ್ನೋ ಭಯದಲ್ಲಿ ರೋಹಿಣಿ ನಿಂತಿರ್ತಾಳೆ. ಏನ್ ರೋಹಿಣಿ ಇದು, ಅಮ್ಮನ ಹೆಸರಲ್ಲಿ ಪಾರ್ಲರ್ ಇತ್ತಲ್ವಾ, ಏನಾಯ್ತು, ಏನಿದು ಬೇರೆ ನೇಮ್ ಇದೆ ಅಂತ ಮನೋಜ್ ಕೂಗಾಡ್ತಾ ಇರ್ತಾನೆ. ಮನೋಜ್ ಸಮಾಧಾನ ಮಾಡ್ಕೊಳ್ಳಿ, ನಾನು ಹೇಳೋದ್ನ ಸ್ವಲ್ಪ ಕೇಳಿ, ನಾನು ದೊಡ್ಡ ಕಂಪನಿ ಜೊತೆ ಟೈಅಪ್ ಮಾಡ್ಕೊಂಡಿದ್ದೀನಿ, ನಮ್ಗಿನ್ನ ಜಾಸ್ತಿ ದುಡ್ಡು ಬರುತ್ತೆ, ಅದಕ್ಕೋಸ್ಕರ ಅಂತೇಳಿ ಮನೋಜ್ನ ಕನ್ವಿನ್ಸ್ ಮಾಡ್ತಾಳೆ ರೋಹಿಣಿ. ರೋಹಿಣಿ ಹೇಳದ್ನೆ ಮನೋಜ್ ನಂಬ್ಕೊಂಡು ಮನೆಗ್ ಬಂದು, ಅಮ್ಮ ಎಲ್ರು ಬನ್ನಿ, ನಿಮ್ಗೊಂದ್ ಒಳ್ಳೆ ಗುಡ್ ನ್ಯೂಸ್ ಇದೆ, ರೋಹಿಣಿ ಪಾರ್ಲರ್ ನ ಒಂದ್ ದೊಡ್ಡ ಕಂಪನಿ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾಳೆ, ಈಗ ಆ ಕಂಪನಿ ಹೆಸರು ಗ್ರೀನ್ ಬ್ರ್ಯಾಂಡ್ ಕಂಪನಿ ಅಂತ ಅಂತ ಮನೋಜ್ ಹೇಳ್ತಾನೆ. ಅದನ್ನ ಕೇಳಿ ಶಾಂತಿಗೆ ತುಂಬಾನೇ ಶಾಕ್ ಆಗುತ್ತೆ. ಹಾಗಾದ್ರೆ ಈಗ ಸಕ್ಕರೆ ಹೆಸರಲ್ಲಿ ಇರೋದು ಮೀನಾ ಇಟ್ಟಿರೋ ಹೂ ಅಂಗಡಿ ಮಾತ್ರನೇ ಅಂತ ಸೂರ್ಯ ಹೇಳಿದ್ ಕೇಳಿ ಶಾಂತಿಗೆ ಇನ್ನೂ ಕೋಪ ಬರುತ್ತೆ. ಅದೇ ಕೋಪದಲ್ಲಿ ರೋಹಿಣಿನ ಎಳ್ಕೊಂಡ್ ಬಂದು ಮನೆಯಿಂದ ಈಚೆ ಹಾಕಿ, ವಿಷಯ ಇದೊಂದೇನ ಮುಚ್ಚಿಟ್ಟಿರೋದು ಅಥವಾ ಇನ್ನ ಏನಾದ್ರೂ ಇದೆಯಾ ಅಂತ ಶಾಂತಿ ತುಂಬಾ ಕೋಪ ಮಾಡ್ಕೊಂಡ್ ಕೇಳ್ತಾ ಇರ್ತಾರೆ. ಶಾಂತಿ ಅಷ್ಟು ಕೋಪ ಮಾಡ್ಕೊಂಡಿರೋದ್ನ ರೋಹಿಣಿ ನೋಡಿ ಏನ್ ಮಾಡ್ಬೇಕಂತ ಗೊತ್ತಾಗದೆ ಫುಲ್ ಭಯ ಪಟ್ಕೊಂಡ್ ನಿಂತಿರ್ತಾಳೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.